ನವೋದಯ ಫಲಿತಾಂಶ 2024 ಈಗಾಗಲೇ ಪ್ರೊವಿಷನ್ ಲಿಸ್ಟನ್ನು ಬಿಡಲಾಗಿದೆ. ಹಾಗಾದರೆ ವೇಟಿಂಗ್ ಲಿಸ್ಟ್ ಯಾವಾಗ, ಅಂದರೆ ಎರಡನೇ ಪಟ್ಟಿ ಬಿಡುಗಡೆ ಯಾವಾಗ ಆಗುತ್ತದೆ, ಬಿಡುಗಡೆಯ ತಿಂಗಳ ಯಾವುದು, ಎಷ್ಟು ಜಿಲ್ಲೆಗೆ, ಅಂದರೆ ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳ ಆಯ್ಕೆ ಆಗಬಹುದು, ಯಾವ ನಿಯಮಗಳ ಬಳಕೆ ಆಗುತ್ತದೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ನವೋದಯ ಫಲಿತಾಂಶ 2024 ವೇಟಿಂಗ್ ಲಿಸ್ಟ್ ಅಥವಾ ಎರಡನೇ ಪಟ್ಟಿ ಯಾವಾಗ ಬಿಡುಗಡೆಯಾಗುತ್ತದೆ ಇಂದು ನಿಖರವಾದ ಮಾಹಿತಿಯನ್ನು ನಿಮಗೆ ನೀಡಲಿದ್ದೇನೆ. ಏಕೆಂದರೆ ಹೊಸ ನಿಯಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಯಾವ ನಿಯಮದ ಆಧಾರದ ಮೇಲೆ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತಾರೆ, ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳು, ಈ ವಿಡಿಯೋವನ್ನು ತಪ್ಪದೇ ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಬಿಡುಗಡೆಯ ತಿಂಗಳವನ್ನು ನಿಖರವಾಗಿ ಇಂದು ತಿಳಿಸಲಿದ್ದೇನೆ. ಈಗಾಗಲೇ ನವೋದಯ ಫಲಿತಾಂಶ ಬಂದ ನಂತರ ಪಾಲಕರಿಗೆ ಅವರು ಪ್ರವೇಶವನ್ನು ಚುರುಕುಗೊಳಿಸಿದ್ದಾರೆ. ಅಂದರೆ ತ್ವರಿತವಾಗಿ ಈ ಸಲ ಪ್ರವೇಶವನ್ನು ಮಾಡಿಕೊಳ್ಳಲಿದ್ದಾರೆ. ಆತ್ಮೀಯರೇ, ಅಂದರೆ ಈ ತಿಂಗಳು 15ನೇ ತಾರೀಕು ಒಳಗೆ ಪ್ರವೇಶ ಪೂರ್ಣಗೊಳ್ಳುತ್ತದೆ. ನಂತರ ಎರಡನೇ ಪಟ್ಟಿಗೆ ಅವಕಾಶವಿರುತ್ತದೆ. ಅದನ್ನು ನಿಮಗೆ ಕೊನೆಯ ಭಾಗದಲ್ಲಿ ತಿಳಿಸಲಿದ್ದೇನೆ. ಆತ್ಮೀಯರೇ, ನವೋದಯ ವೇಟಿಂಗ್ ಲಿಸ್ಟ್ 2022ರಲ್ಲಿ ನಾವು ಫಲಿತಾಂಶ ಬಂದ ತಕ್ಷಣವೇ, ಅಂದರೆ ವೇಟಿಂಗ್ ಲಿಸ್ಟ್ ಬಂದ ತಕ್ಷಣವೇ ವಿಡಿಯೋ ಮಾಡಿಬಿಟ್ಟಿದ್ದೆವು. ಅದು 26-12-2022ರಂದು. 23ರಲ್ಲಿ ನೋಡೋಣ. 23ರಲ್ಲಿ ಒಂದು ವಿದ್ಯಾರ್ಥಿ, ಅದು ಪಂಚವಟಿ ಶಾಲೆಗೆ ಆಯ್ಕೆಯಾಗಿತ್ತು, ಉತ್ತರ ಕನ್ನಡ ಜಿಲ್ಲೆಗೆ. ವೇಟಿಂಗ್ ಲಿಸ್ಟಲ್ಲಿ ನಮ್ಮ ಆನ್ಲೈನ್ ತರಗತಿಯ ವಿದ್ಯಾರ್ಥಿಯಾಗಿದ್ದ. ಅದು 29-9-2023. 22ರಲ್ಲಿ ಅದು 12ನೇ ತಿಂಗಳ, ಅಂದರೆ ಡಿಸೆಂಬರ್ ಆಗಿತ್ತು. ಅದೇ ಪ್ರಕಾರವಾಗಿ ಇಲ್ಲಿ 9ನೇ ತಿಂಗಳವಾಗಿದೆ ಈ ಸಲ. ಆತ್ಮೀಯರೇ, ನಿಮಗೆ ನಿಖರವಾಗಿ ಮಾಹಿತಿಯನ್ನು ಕೊನೆಯ ಭಾಗದಲ್ಲಿ ನೀಡಲಿದ್ದೇನೆ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ತೆಗೆದುಕೊಳ್ಳುತ್ತೇವೆ. ಯಾವ ತರಗತಿಗೆ? ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಗೆ. ಯಾವ ಶಾಲೆಗಳಿಗೆ ಪ್ರವೇಶಕ್ಕೆ ತರಬೇತಿಯನ್ನು ನೀಡುತ್ತೇವೆ? ಅದು ಸೈನಿಕ್ ಶಾಲೆಗೆ, ನವೋದಯ RMS ಶಾಲೆಗಳಿಗೆ ಜೂನ್ 11ರಿಂದ ಪ್ರಾರಂಭ. ಅಂದರೆ ಇದೇ ವರ್ಷ ಜೂನ್ 11, 2024ರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ಕೇವಲ 10 ವಿದ್ಯಾರ್ಥಿಗಳು ತೆಗೆದುಕೊಳ್ಳುವುದರ ಮೂಲಕ ನಾವು ಇಲ್ಲಿ ಫಲಿತಾಂಶವನ್ನು ಉತ್ತಮವಾದ ರೀತಿಯಲ್ಲಿ ನೀಡುತ್ತೇವೆ. ಅಂದರೆ ನೀವು ಪ್ರವೇಶ ಬೇಕಾದರೆ ಏಪ್ರಿಲ್ ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಅಥವಾ ಮೇ 1ನೇ ವಾರದಲ್ಲಿ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ನಮ್ಮ ವಿಳಾಸ ಹಾನಗಲ್, ಜಿಲ್ಲಾ ಹಾವೇರಿ. ಬರುವಾಗ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಬರುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಈ ಪ್ಲೇಸ್ಟೋರಿನಲ್ಲಿರುವ ಆ್ಯಪಿನಲ್ಲಿ ನಾವು ದಿನನಿತ್ಯ ಲೈವ್ ಸೆಕ್ಷನ್ನನ್ನು ತೆಗೆದುಕೊಳ್ಳುತ್ತೇವೆ. ಈ ಸಲ ಬೆಂಗಳೂರು ನಗರದಿಂದ 9 ವಿದ್ಯಾರ್ಥಿಗಳು ನವೋದಯಕ್ಕೆ ಆಯ್ಕೆ. ಒಟ್ಟು ಕರ್ನಾಟಕದಲ್ಲಿ 14 ವಿದ್ಯಾರ್ಥಿಗಳ ಆಯ್ಕೆ. ಅದಲ್ಲದೆ 8ನೇ ತರಗತಿಗೆ ಇಂದ 9ನೇ ತರಗತಿಗೆ ಒಂದು ವಿದ್ಯಾರ್ಥಿನಿ ಬೆಂಗಳೂರು ನಗರದಿಂದ ಆಯ್ಕೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. 3, 4, 5, 6 ತರಗತಿಗಳಿಗೆ ವಿವಿಧ ಕೋರ್ಸ್ಗಳನ್ನು ನಾವು ಲಾಂಚ್ ಮಾಡಿರುತ್ತೇವೆ. ಅದು ನವೋದಯ, ಸೈನಿಕ್, RMS ಶಾಲೆಗಳಿಗಾಗಿ. ಅದೇ ಪ್ರಕಾರವಾಗಿ ವಿಶೇಷವಾಗಿ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆನ್ಲೈನ್ ತರಗತಿಗಳು, ಅದು 8ನೇ ತರಗತಿ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ನವೋದಯ, ಸೈನಿಕ್, RMS ಶಾಲೆಗಳಿಗೆ ಪ್ರವೇಶಕ್ಕೆ ನಾವು ಆನ್ಲೈನ್ ಮುಖಾಂತರ ಇಂಗ್ಲೀಷ್ ಮಾಧ್ಯಮಕ್ಕೆ ತರಬೇತಿಯನ್ನು ನೀಡುತ್ತೇವೆ. ನಿಮಗೆ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಎರಡನೇ ಲಿಸ್ಟಿಗೆ ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳು ಮತ್ತು ಕೊನೆಯಲ್ಲಿ ನಾನು ತಿಂಗಳವನ್ನು ಸಹ ತಿಳಿಸಲಿದ್ದೇನೆ. ಅಂದರೆ ಈ ಸಲ ಜಾತಿ ಮತ್ತು ಕೆಲವು ಆಧಾರ್ ಕಾರ್ಡ್ಗಳ ಕಾರಣದಿಂದ, ಅಂದರೆ ಹೊಸ ನಿಯಮದ ಪ್ರಕಾರ ಮಗುವಿನ ಆಧಾರ್ ಕಾರ್ಡ್ ಅದೇ ಜಿಲ್ಲೆಯಾಗಿದ್ದು ಮತ್ತು ತಂದೆಯ ಆಧಾರ್ ಕಾರ್ಡ್ ಬೇರೆ ಜಿಲ್ಲೆಯಾಗಿದ್ದರೆ ಅಂಥ ಪ್ರವೇಶಗಳು ರಿಜೆಕ್ಟ್ ಆಗುತ್ತವೆ. ಮತ್ತು ಲಿಂಗಾಯತ, ವೀರಶೈವ ಇದನ್ನು ಕೆಲವರು OBC ಎಂದು ನಮೂದಿಸಿದ್ದಾರೆ. ಏಕೆಂದರೆ ದಿನನಿತ್ಯ ನನಗೆ 50ರಿಂದ 60 ಕಾಲುಗಳು ಬಂದಿರುತ್ತವೆ. ಪ್ರತಿ ಜಿಲ್ಲೆಯ ಇದೇ ತೊಂದರೆಯಾಗಿದೆ. ಆದ್ದರಿಂದ ಪ್ರತಿ ಜಿಲ್ಲೆಗೆ 12ರಿಂದ 15 ವಿದ್ಯಾರ್ಥಿಗಳ ಎರಡನೇ ಲೀಸ್ಟ್ನಲ್ಲಿ ಆಯ್ಕೆ ಆಗುವ ಸಂಭಾವನೆ ಉಂಟು.
ಯಾರು ಇಲ್ಲಿ ಯಾವ ಪ್ರಕ್ರಿಯೆ, ಯಾವ ನಿಯಮ ಆಧಾರದ ಮೇಲೆ ಎರಡನೆಯ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತಾರೆ ಮುಂದೆ ಹೇಳುತ್ತೇನೆ. ಯಾವ ನಿಯಮದ ಆಧಾರದ ಮೇಲೆ ಆಯ್ಕೆ. ಈಗ 98 ವಿದ್ಯಾರ್ಥಿಯ ಪಡೆದ ಅಂಕಗಳು ಆಗಿದ್ದರೆ 97 ಈ ವಿದ್ಯಾರ್ಥಿಗೆ ಅವಕಾಶ ಸಿಗಲಿದೆ. ಅಂದರೆ ನನ್ನ ಪ್ರಕಾರ 85ರಿಂದ ಇಲ್ಲಿ 75 ಅಂಕಗಳು ಗಳಿಸಿದ ವಿದ್ಯಾರ್ಥಿಗಳು ಅವಕಾಶವಿರುತ್ತದೆ. ಈ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಮ್ಮದು ಆನ್ಲೈನ್ ತರಗತಿಗಳು ಇರುತ್ತವೆ. ಆನ್ಲೈನ್ ತರಗತಿಗಳನ್ನು ನಾವು ಆಫ್ಲೈನ್ ತರಗತಿಗಳ ಸಮವಾಗಿ ನಾವು ಬೋಧಿಸುತ್ತೇವೆ. ದಿನನಿತ್ಯ ಲೈವ್ ಸೆಕ್ಷನ್, ಇದು ಭಾರತದಲ್ಲೇ ಪ್ರಥಮ. ಅದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳು ಬೇಕೇ? ವಸತಿ ಸಹಿತ ತರಬೇತಿ ಬೇಕೇ? ವಸತಿ ಸಹಿತ ಕೇವಲ 10 ವಿದ್ಯಾರ್ಥಿಗಳನ್ನು ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ತೆಗೆದುಕೊಳ್ಳುತ್ತೇವೆ. ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಿರಿ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಮೇ 1ರಿಂದ ಪ್ರಾರಂಭಿಸುತ್ತಿದ್ದೇವೆ. ಈಗಲೇ ನೀವು ಪ್ರವೇಶವನ್ನು ಪಡೆಯಿರಿ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಡಿಸ್ಕೌಂಟ್ ಸಹಿತ ನಿಮಗೆ ಪ್ರವೇಶವನ್ನು ನೀಡಲಾಗುವುದು. ಆತ್ಮೀಯರೇ, ಎರಡನೇ ಪಟ್ಟಿ ಅಂದರೆ ವೇಟಿಂಗ್ ಲಿಸ್ಟ್ ಯಾವಾಗ ಬಿಡುಗಡೆ ಆಗುತ್ತದೆ, ಯಾವ ತಿಂಗಳಿನಲ್ಲಿ ಬಿಡುಗಡೆ ಆಗುತ್ತದೆ? ಇದು ಜುಲೈ ಅಥವಾ ಆಗಸ್ಟಿನಲ್ಲಿ ಬಿಡುಗಡೆ ಆಗುವ ಸಂಭಾವನೆ ಹೆಚ್ಚು. ಏಕೆಂದರೆ ಈಗ ನವೋದಯ ವಿದ್ಯಾಲಯ ಸಮಿತಿಯು ಪ್ರವೇಶವನ್ನು ಚುರುಕುಗೊಳಿಸಿದ್ದಾರೆ. ಅಂದರೆ ತ್ವರಿತವಾಗಿ ಪ್ರವೇಶವನ್ನು ಪಡೆದು ಎರಡನೇ ಪಟ್ಟಿಯನ್ನು ಬೇಗನೆ ಬಿಡುಗಡೆ ಮಾಡುತ್ತಾರೆ ಈ ಸಲ. ಏಕೆಂದರೆ ಬಲ್ಲ ಮೂಲಗಳಿಂದ ತಿಳಿದು ಬಂದ ವಿಷಯವಾಗಿದೆ. ನಾನೂ ಸಹ ನವೋದಯದ ಹಳೆಯ ವಿದ್ಯಾರ್ಥಿಯಾಗಿದ್ದೇನೆ. ಆತ್ಮೀಯರೇ, ಬಲ್ಲ ಮೂಲಗಳಿಂದ ಈ ಸಲ ವೇಟಿಂಗ್ ಲಿಸ್ಟ್ ಬಹಳ ಬೇಗನೆ ನಿಮಗೆ ದೊರೆಯಲಿದೆ. ಸುವರ್ಣ ಅವಕಾಶ. ವಂಚಿತರಾದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಸುವರ್ಣವಾದಂಥ ಅವಕಾಶವಿರುತ್ತದೆ. ಆತ್ಮೀಯರೇ, ನಿಮಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿದ್ದೇನೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಪ್ರವೇಶಕ್ಕಾಗಿ, ಅಂದರೆ ಆನ್ಲೈನ್ ಮತ್ತು ವಸತಿ ಸಲುವಾಗಿ ಕರೆಯನ್ನು ಮಾಡಿರಿ. ಧನ್ಯವಾದಗಳು.